ಹಲೋ ಆ್ಯಂಡ್ ನಮಸ್ಕಾರ ಫ್ರೆಂಡ್ಸ್. ರೀಸೆಂಟಾಗಿ ಇಂಡಿಯನ್ ಗೌರ್ಮೆಂಟ್ ಒಂದು ನೋಟಿಫಿಕೇಶನ್ ತಂತು. ಆ ನೋಟಿಫಿಕೇಶನ್ ಪ್ರಕಾರ ಟ್ವೆಂಟಿ ಫಿಫ್ತ್ ಜೂನ್ನ ಸಂವಿಧಾನ ಹತ್ಯಾ ದಿವಸ್ ಅಂತ ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದ್ರೆ ಇಪ್ಪತ್ತೈದು ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಏನೆಲ್ಲ ಆಗಿತ್ತು ಅಂತಂದರೆ, ಭಾರತದಲ್ಲಿ ಎಮರ್ಜೆನ್ಸಿ ಲಾಗು ಆಗಿತ್ತು. ಭಾರತದ ಜನಗಳಿಗೆ ರೋಡ್ ಮೇಲೆ ಭಯಮುಕ್ತರಾಗಿ ಓಡಾಡೋದು ಕಷ್ಟ ಆಗಿತ್ತು. ಭಾರತದ ಪ್ರತಿಯೊಂದು ಪ್ರಜೆಯ ಮೂಲಭೂತ ಹಕ್ಕುಗಳ ಎಲ್ಲ ಹಕ್ಕುಗಳು ಕ್ಯಾನ್ಸಲ್ ಆಗಿಬಿಟ್ಟಿದ್ವು. ಮಾತಾಡಿದ್ರೂ ಜೈಲಿಗೆ ಹೋಗ್ತಿದ್ರಿ, ಪ್ರೊಟೆಸ್ಟ್ ಮಾಡಿದ್ರೂ ಜೈಲಿಗೆ ಹೋಗ್ತಿದ್ರಿ, ಗೌರ್ಮೆಂಟ್ ಮಾಡ್ತಾ ಇರೋ ಯಾವುದಾದ್ರೂ ಲಾ ಬಗ್ಗೆ ಕ್ವೆಶನ್ ಮಾಡಿದ್ರು ಕೂಡ ನೀವು ಜೈಲಿಗೆ ಹೋಗ್ತಾ ಇದ್ರಿ. ಆಗಿನ ಪೊಲಿಟಿಕ್ಸಲ್ಲಿ ನಡೀತಾ ಇರೋ ಪ್ರತಿಯೊಂದು ಘಟನೆಗಳು ಜನಗಳವರೆಗೂ ಮುಟ್ಟದೇ ಇರೋ ಹಾಗೆ ನ್ಯೂಸ್ ಪೇಪರ್ಗಳ ಮೇಲೆ ಕೂಡ ನಿಷೇಧ ಹೇರಲಾಗಿತ್ತು. ಬೇರೆ ದೇಶಗಳು ಭಾರತದ ಮೇಲೆ ಛೀ ಥೂ ಅನ್ನೋ ಒಂದು ಪರಿಸ್ಥಿತಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಭಾರತಕ್ಕೆ ಬಂದಿತ್ತು. ಆಗ ನಡೆದಿರೋ ಒಂದು ಕೆಲವೊಂದು ಘಟನೆಗಳು ನೀವು ಕೇಳಿದ್ರೆ ಈಗಲೂ ಕೂಡ ನಿಮ್ಮ ರಕ್ತ ಕುದಿಯುತ್ತೆ. ಇಂಥ ಒಂದು ಇತಿಹಾಸನ ತಿಳಿದೇ ಭಾರತದಲ್ಲಿ ಬದುಕ್ತಾ ಇದೀವಲ್ಲ ಅನ್ನೋ ಒಂದು ಕೊರಗು ಕೂಡ ನಿಮಗೆ ಕಾಡುತ್ತೆ. ಸೊ ಬನ್ನಿ ಶುರು ಮಾಡೋಣ. ಇಂದಿನ ನಮ್ಮ topic the emergency nineteen seventy five. ಅವತ್ತು ಜೂನ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಪ್ಪತ್ತೈದು ನಮ್ಮ ದೇಶದ ಜನ ಬೆಳಗ್ಗೆ ನ್ಯೂಸ್ ಕೇಳೋಣ ಅಂತ ರೇಡಿಯೋ ಆನ್ ಮಾಡ್ತಾರೆ. ಆದರೆ ಅವ್ರಿಗೆ ಕೇಳಿಸಿದ್ದು ರೇಡಿಯೋ ಜಾಕಿ ವಾಯ್ಸ್ ಅಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ವಾಯ್ಸ್.
भाइयों और बहनों, राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है। The President has proclaimed emergency. This is nothing to panic about.
ನಿಮಗೆಲ್ಲ ಇದನ್ನೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂತಂದರೆ, ದೇಶದ ಆಂತರಿಕ ಪರಿಸ್ಥಿತಿಗಳನ್ನ ಸರಿಪಡಿಸೋದಕ್ಕೋಸ್ಕರ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವಾಗ ಎಮರ್ಜೆನ್ಸಿನ ತಂದಿರ್ಬೋದು ಅಂತ. ಹಾಗೆ ನೀವು ತಿಳ್ಕೊತಾ ಇದ್ರೆ ನಿಜವಾಗ್ಲೂ ಅದು ತಪ್ಪು. ಎಂಥ ಕೋವಿಡ್ ನೈನ್ಟೀನ್ ಅನ್ನೋ ಒಂದು ವೈರಸ್ ಭಾರತಕ್ಕೆ ಬಂದಾಗ ಕೂಡ ಭಾರತದಲ್ಲಿ ಎಮರ್ಜೆನ್ಸಿ ಲಾಗು ಆಗಿರಲಿಲ್ಲ. ಏನಾಗಿತ್ತು ದೇಶದಲ್ಲಿ? ಸೊ ನೋಡಿ, ಇದಕ್ಕೆ ತುಂಬ ಜನ ತುಂಬ ಥರದ ಕಾರಣಗಳನ್ನ ಹೇಳ್ತಾರೆ. ಬಟ್ ಎಲ್ಲ ಕಾರಣಗಳು ಎಮರ್ಜೆನ್ಸಿನ ಡಿಫೈನ್ ಮಾಡೋಕ್ಕಾಗಲ್ಲ. ಕೆಲವೊಂದು ಕಾರಣಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಆ ಕಾರಣಗಳೇ ಇಂಡಿಯಾದಲ್ಲಿ ಎಮರ್ಜೆನ್ಸಿ ಬರೋಕ್ಕೆ ದಾರಿ ಮಾಡಿಕೊಡ್ತು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ರಾಯ್ಬರೇಲಿಯಿಂದ ಎಂ ಪಿ ಎಲೆಕ್ಷನ್ಗೋಸ್ಕರ ಕಂಟೆಸ್ಟ್ ಮಾಡ್ತಾರೆ. ಆ ಟೈಮಲ್ಲಿ ರಾಯ್ಬರೇಲಿಯಿಂದ ವಿನ್ ಆಗಿರೋ ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಹೀಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತಮಿಳುನಾಡು ಒಂದು ಬಿಟ್ಟು ಪ್ರತಿಯೊಂದು ಸ್ಟೇಟ್ಗಳಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ರನ್ನಿಂಗಲ್ಲಿತ್ತು. ಹೀಗಾಗಿ ಇಂದಿರಾ ಗಾಂಧಿ ಅವರ ಪಾಪ್ಯುಲಾರಿಟಿ ಕೂಡ ಗಗನಕ್ಕೇರಿತ್ತು. ಇಂಥ ಒಂದು ಪಾಪ್ಯುಲಾರಿಟಿಲಿ ಇದ್ದ ಇಂದಿರಾ ಗಾಂಧಿ ಅವರು ಎರಡು ಕಠಿಣ ನಿರ್ಧಾರಗಳನ್ನ ತಗೊಂತಾರೆ. ಅವೇನು ಅಂತಂದ್ರೆ, ಪ್ರೀವಿ ಪರ್ಸ್ ಕ್ಯಾನ್ಸಲ್ ಮಾಡೋದು. ಪ್ರೀವಿ ಪರ್ಸ್ ಅಂತ ಅಂದ್ರೆ ಏನು ಅಂತಂದ್ರೆ, ಹತ್ತೊಂಬತ್ತು ನೂರ ನಲವತ್ತೇಳರ ಮುಂಚೆ ಯಾವ್ಯಾವ ರಾಜಮನೆತನಗಳು ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ನ ಸೈನ್ ಮಾಡಿ ಭಾರತ ಸೇರ್ಕೊಂಡಿದ್ವೋ ಆ ಪ್ರತಿಯೊಂದು ರಾಜಮನೆತನಗಳಿಗೆ ಗೌರ್ಮೆಂಟಿಂದ ಸಹಾಯಧನ ಹೋಗ್ತಾ ಇತ್ತು. ಎರಡನೇದು ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡೋದು. ಅಂದ್ರೆ ಯಾವ್ಯಾವ ಬ್ಯಾಂಕ್ಗಳಿದಾವಲ್ಲ ಪ್ರತಿಯೊಂದನ್ನು ಗೌರ್ಮೆಂಟ್ ಅಂಡರಲ್ಲಿ ನಡೆಸೋದು. ಇವೆರಡು ಲಾಗಳಿಂದ ತುಂಬಾ ಜನ ಅಸಂತೃಪ್ತರಿದ್ರು. ಸೊ ಇವೆರಡು ಲಾಗಳ ಅಪೋಸಿಷನ್ ಅಲ್ಲಿದ್ದ ಜನ ಸುಪ್ರೀಂ ಕೋರ್ಟ್ ಹಾಕ್ತಾರೆ. ಸೊ ಸುಪ್ರೀಂ ಕೋರ್ಟ್ ತನ್ನ ನಿರ್ಧಾರ ತಿಳಿಸುತ್ತಾ ಪ್ರಿವಿ ಪರ್ಸ್ನ ಬಿಟ್ಬಿಟ್ಟು ಬ್ಯಾಂಕ್ಗಳ ರಾಷ್ಟ್ರೀಕರಣನ ಕ್ಯಾನ್ಸಲ್ಗೊಳಿಸುತ್ತೆ. ಇದು ಸೊ ಇದರಿಂದ ಸುಪ್ರೀಂ ಕೋರ್ಟ್ ಮೇಲೆ ಇಂದಿರಾ ಗಾಂಧಿ ಅವ್ರಿಗೆ ಹೇಟರ್ಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಗೌರ್ಮೆಂಟ್ ಮಾಡೋ ಕೆಲಸಗಳಲ್ಲಿ ಸುಪ್ರೀಂ ಕೋರ್ಟ್ ಇಂಟರ್ಫೇರ್ ಮಾಡೋದು ಅವ್ರಿಗೆ ಒಂಚೂರು ಕೂಡ ಇಷ್ಟ ಇದ್ದಿಲ್ಲ. ಸೊ ಹೀಗಾಗಿ ಇಂದಿರಾ ಗಾಂಧಿ ಅವರು ಕಾನ್ಸ್ಟಿಟ್ಯೂಷನಲ್ಲಿ ಎರಡು ಅಮೆಂಡ್ಮೆಂಟ್ಸ್ಗಳನ್ನ ತರ್ತಾರೆ. ಒಂದು ಇಪ್ಪತ್ನಾಲ್ಕನೇ ಅಮೆಂಡ್ಮೆಂಟ್ ಆ್ಯಕ್ಟ್, ಎರಡನೇದು ಇಪ್ಪತ್ತೈದನೇ ಅಮೆಂಡ್ಮೆಂಟ್ ಆ್ಯಕ್ಟ್. ಇಪ್ಪತ್ನಾಲ್ಕನೇ ಅಮೆಂಡ್ಮೆಂಟ್ ಆ್ಯಕ್ಟ್ ಪ್ರಕಾರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಷನ್ನ ಯಾವುದೇ ಭಾಗದಲ್ಲಿ ಚೇಂಜಸ್ ಮಾಡ್ಬೋದಾಗಿತ್ತು. ಸೊ ಇಪ್ಪತ್ತೈದನೇ ಅಮೆಂಡ್ಮೆಂಟ್ ಆ್ಯಕ್ಟ್ ಪ್ರಕಾರ ರೈಟ್ ಟು ಪ್ರಾಪರ್ಟಿನ ಅಬಾಲಿಷ್ ಮಾಡಿದ್ದು. ಅಂದರೆ ನಿಮ್ಮ ಪ್ರಾಪರ್ಟಿ ಮೇಲೆ ಗೌರ್ಮೆಂಟ್ಗೆ ಕೂಡ ರೈಟ್ಸ್ ಇತ್ತು. ಫಾರ್ ಎಕ್ಸಾಂಪಲ್, ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಕಟ್ಟೋಗೋಸ್ಕರ ಗೌರ್ಮೆಂಟ್ ನಿಮ್ಮ ಜಾಗನ ತಗೊಳ್ಳೋ ಪ್ರತಿಯೊಂದು ಅಧಿಕಾರ ಗೌರ್ಮೆಂಟ್ಗೆ ಇತ್ತು. ಆದರೆ ಅದಕ್ಕೆ ಕಂಪೆನ್ಸೇಷನ್ ಕೂಡ ಗೌರ್ಮೆಂಟ್ ಕೊಡ್ತಿತ್ತು. ನಿಮ್ಮ ಪ್ರಾಪರ್ಟಿಗೆ ಗೌರ್ಮೆಂಟ್ ಏನು ಕಂಪೆನ್ಸೇಷನ್ ಡಿಸೈಡ್ ಮಾಡುತ್ತೋ ಅದೇ ಫೈನಲ್ ಆಗಿತ್ತು. ನಿಮಗೆ ಇನ್ನೂ ದುಡ್ಡು ಬರಬೇಕು ಅಂತ ನೀವು ಕೋರ್ಟ್ಗೆ ಹೋಗೋ ಅಧಿಕಾರ ನಿಮಗಿರಲಿಲ್ಲ. ಇದು ಕೂಡ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಆಗುತ್ತೆ. ಇದ್ರ ಬಗ್ಗೆ ಜಸ್ಟಿಸ್ ಕೊಡೋ ಸುಪ್ರೀಂ ಕೋರ್ಟ್ ಇಪ್ಪತ್ತೈದನೇ ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿ ತುಂಬ ಚೇಂಜಸ್ಗಳನ್ನ ತರುತ್ತೆ. ಸೊ ಹೀಗಾಗಿ ಇಂದಿರಾ ಗಾಂಧಿ ಮತ್ತು ಸುಪ್ರೀಂ ಕೋರ್ಟ್ ಮಿಡ್ಲಲ್ಲಿ ಇದೊಂದು ಮನಸ್ತಾಪಗಳು ಬೆಳೀತಾನೆ ಇರುತ್ತೆ. ಇದೊಂದು ರೀಸನ್ ಆದರೆ ಇನ್ನೊಂದು ಕಡೆ ಇನ್ನೊಂದು ರೀಸನ್ ಏನು ಅಂತಂದರೆ, L D engineering college Ahmedabad students protest ಮಾಡ್ತಾರೆ. ಯಾಕಂದರೆ ಹಾಸ್ಟೆಲಲ್ಲಿ ಕೊಡೋ ಊಟದ ಫೀಸ್ ಮೇಲೆ ಮೂವತ್ತು ಪರ್ಸೆಂಟ್ ಹೈಕ್ ಮಾಡಿರ್ತಾರೆ. ಆ ಪ್ರೊಟೆಸ್ಟ್ ಯಾವ ರೇಂಜಿಗೆ ಆಗಿತ್ತು ಅಂತಂದರೆ, ಅಲ್ಲಿನ ಸಿ ಎಂ ಆಗಿರೋ ಚಿಮನ್ ಭಾಯ್ ಪಟೇಲ್ ಅವರು ಮುಖ್ಯಮಂತ್ರಿ ಪದದಿಂದ ರಿಸೈನ್ ಮಾಡೋ ಒಂದು ಪರಿಸ್ಥಿತಿ ಅವರು ಬಂದಿರುತ್ತೆ. ರಿಸೈನ್ ಕೂಡ ಮಾಡ್ತಾರೆ. ಇದೊಂದು ಗುಜರಾತಲ್ಲಿ ಹತ್ತಿರೋ ಇನ್ಫ್ಲೇಷನ್ ಮೇಲಿನ ಪ್ರೊಟೆಸ್ಟ್ ಬೆಂಕಿ ಬಿಹಾರ್ವರೆಗೂ ಹಬ್ಬುತ್ತೆ. ಅದಷ್ಟೇ ಅಲ್ಲದೆ ಆಲ್ ಓವರ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಜನಗಳು ಪ್ರೊಟೆಸ್ಟ್ಗೆ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಯಾಕಂದರೆ ಇನ್ಫ್ಲೇಷನ್ ಬರೀ ಗುಜರಾತಲ್ಲಿ ಮಾತ್ರ ಆಗಿದ್ದಿಲ್ಲ, ಆಲ್ ಓವರ್ ಭಾರತದಲ್ಲಿ ಆಗಿತ್ತು. ಈ ಒಂದು ಪ್ರೊಟೆಸ್ಟಿಂದ ಇಂದಿರಾ ಗಾಂಧಿ ಅವರ ಪಾಪ್ಯುಲಾರಿಟಿ ಡೌನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಎಲೆಕ್ಷನ್ನಲ್ಲಿ ಇಂದಿರಾ ಗಾಂಧಿ ಅವರ ಸ್ಲೋಗನ್ ಏನಾಗಿತ್ತು ಅಂತಂದರೆ ಗರೀಬಿ ಹಟಾವ್ ಅಂತ, ಅಂದರೆ ಬಡತನ ನಿರ್ಮೂಲನೆ ಅಂತ. ಆ ಒಂದು ಸ್ಲೋಗನ್ ಪ್ರಕಾರ ಇಂದಿರಾ ಗಾಂಧಿ ಅವರು ಫೇಲ್ ಆಗ್ತಿರ್ತಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಜನಗಳಿಗೆ ಇಂದಿರಾ ಗಾಂಧಿ ಮೇಲೆ ನಂಬಿಕೆ ಕೂಡ ಹೊರಟೋಗ್ಬಿಟ್ಟಿರುತ್ತೆ. ಇದೆಲ್ಲ ನೋಡ್ತಾ ಇರೋ ಇಂದಿರಾ ಗಾಂಧಿ ಅವರ ಆರೋಗೆನ್ಸಿ ಕಂಟ್ರೋಲ್ ಆಗ್ತಾ ಇರಲ್ಲ. ಸೊ ಇದೆಲ್ಲ ನಡಿಬೇಕಾದ್ರೆ ಇಂದಿರಾ ಗಾಂಧಿ ಮೇಲೆ ಇನ್ನೊಂದು ಕೇಸ್ ಕೂಡ ನಡೀತಾ ಇರುತ್ತೆ. ಭಾರತದಲ್ಲಿ ಎಮರ್ಜೆನ್ಸಿನ ಇಂಪ್ಲಿಮೆಂಟ್ ಮಾಡೋಕ್ಕೆ ಇದೇ ಒಂದು ಮುಖ್ಯ ಕಾರಣ ಅಂತ ಅನ್ಬೋದು. ನಾನು ಆಗಲೇ ಹೇಳ್ದಂಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಆಗಿರೋ ಎಲೆಕ್ಷನಲ್ಲಿ ಇಂದಿರಾ ಗಾಂಧಿ ಅವರು ರಾಯ್ಬರೇಲಿಯಿಂದ ವಿನ್ ಆಗಿರ್ತಾರೆ. ಅವರ ಅಪೋಸಿಷನ್ ಕ್ಯಾಂಡಿಡೇಟ್ ರಾಜನಾರಾಯಣ್ ಅಂತ ಇರ್ತಾರೆ. ಈ ರಾಜನಾರಾಯಣ್ ಅವರು ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ವಿತ್ ಪ್ರೂಫ್ ಅಲಹಾಬಾದ್ ಹೈಕೋರ್ಟಲ್ಲಿ ಕೇಸ್ನ ರಿಜಿಸ್ಟರ್ ಮಾಡ್ತಾರೆ. ಆ ಕೇಸ್ ಏನಂತ ಅಂದರೆ, ಎಲೆಕ್ಷನಲ್ಲಿ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಇನ್ನೊಂದು ಕೇಸ್ ಏನು ಅಂತ ಅಂದರೆ, ಇವರು ಗೌರ್ಮೆಂಟ್ ಮಿಷಿನರೀಸ್ನ ಮತ್ತು ಗೌರ್ಮೆಂಟ್ ಎಂಪ್ಲಾಯಿಗಳನ್ನ ಎಲೆಕ್ಷನ್ ಕ್ಯಾನ್ವಾಸಲ್ಲಿ ಯೂಸ್ ಮಾಡಿದ್ದಾರೆ ಅಂತ. ಸೊ ಹೀಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ರಿಜಿಸ್ಟರ್ ಆಗಿರೋ ಈ ಕೇಸ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇದು ತನ್ನ ಒಂದು ಕೊನೆಯ ಹಂತನ ತಲುಪಿರುತ್ತೆ. ಸೊ ಹೀಗೆ ಇಪ್ಪತ್ತೆರಡು ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಜಸ್ಟಿಸ್ ಜಗಮೋಹನ್ ಲಾಲ್ ಸಿನ್ಹಾ ಅವರು ಜಡ್ಜ್ಮೆಂಟ್ ಕೊಡ್ತಾರೆ. ಸೊ ಈ ಒಂದು ಜಡ್ಜ್ಮೆಂಟ್ ಪ್ರಕಾರ ಇಂದಿರಾ ಗಾಂಧಿ ಅವ್ರನ್ನ ಬ್ರೈಬರಿ ಕೇಸಲ್ಲಿ ಯಾವುದೇ ಪ್ರೂಫ್ ಇಲ್ಲದೆ ಇರೋ ಕಾರಣ ಅದನ್ನ ನೆಗ್ಲೆಕ್ಟ್ ಮಾಡಿಬಿಟ್ಟು ಎಲೆಕ್ಷನ್ ಅಲ್ಲಿ ಗೌರ್ಮೆಂಟ್ ಮಷಿನರೀಸ್ ಆ್ಯಂಡ್ ಗೌರ್ಮೆಂಟ್ ರಿಸೋರ್ಸ್ನ ಆ್ಯಂಡ್ ಗೌರ್ಮೆಂಟ್ ಎಂಪ್ಲಾಯೀಸ್ನ ಪಾರ್ಟಿ ಕ್ಯಾನ್ವಾಸ್ಗೋಸ್ಕರ ಯೂಸ್ ಮಾಡಿರೋಗೋಸ್ಕರ ಇಂದಿರಾ ಗಾಂಧಿ ಅವ್ರನ್ನ ಗಿಲ್ಟಿಯಾಗಿ ಡಿಕ್ಲೇರ್ ಮಾಡ್ತಾರೆ. ಈ ಒಂದು ಜಡ್ಜ್ಮೆಂಟ್ ಪ್ರಕಾರ ಇಂದಿರಾ ಗಾಂಧಿ ಅವ್ರನ್ನ ಎಂ ಪಿ ಸೀಟಿಂದ ಅನ್ಸೀಟೆಡ್ ಮಾಡಿಬಿಟ್ಟು ನೆಕ್ಸ್ಟ್ ಸಿಕ್ಸ್ ಇಯರ್ಸ್ವರೆಗೂ ಎಲೆಕ್ಷನ್ನ ಕಂಟೆಸ್ಟ್ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ವರ್ಡಿಕ್ಟ್ ಕೊಡ್ತಾರೆ. ಒಂದು ಸ್ವಲ್ಪ ಡೇಟ್ ಅಬ್ಸರ್ವ್ ಮಾಡಿ, ಇದು ಇಪ್ಪತ್ತೆರಡು ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ತೈದು. ಆದರೆ ಇದನ್ನ ಮೇಡಮ್ ಇಂದಿರಾ ಗಾಂಧಿ ಆ್ಯಂಡ್ ಅವ್ರ ಮಗ ಸಂಜಯ್ ಗಾಂಧಿ ಸುಪ್ರೀಂ ಕೋರ್ಟಲ್ಲಿ ಪಿಟಿಷನ್ ಮಾಡ್ತಾರೆ. ತುಂಬಾ ತಡ ಇಲ್ಲದೆ ಇಪ್ಪತ್ನಾಲ್ಕು ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ತೈದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಇಂದಿರಾ ಗಾಂಧಿನ ಗಿಲ್ಟಿ ಅಂತ ಡಿಕ್ಲೇರ್ ಮಾಡುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಆ ಒಂದು ವರ್ಡಿಕ್ಟಲ್ಲಿ ಸ್ವಲ್ಪ ಚೇಂಜಸ್ನ ಮಾಡುತ್ತೆ. ಅಂದರೆ ಆ ಒಂದು ಟೈಮ್ ಫ್ರೇಮಲ್ಲಿ ಅವರು ಪ್ರಧಾನಮಂತ್ರಿ ಆಗಿರ್ಬೋದು, ಆದರೆ ಆ ಟೈಮ್ ಫ್ರೇಮ್ ಮುಗಿದಾದ್ಮೇಲೆ ಆರು ವರ್ಷದವರೆಗೂ ಅವರು ಎಲೆಕ್ಷನ್ನ ಕಂಟೆಸ್ಟ್ ಮಾಡೋ ಹಾಗಿರಲಿಲ್ಲ. ಆಮೇಲೆ ಪ್ರಧಾನಮಂತ್ರಿ ಆಗಿ ಇರಬೇಕಾದ್ರೆ ಅವರು ಪಾರ್ಲಿಮೆಂಟಲ್ಲಿ ವೋಟ್ ಮಾಡೋ ಹಾಗಿರಲಿಲ್ಲ. ಈ ಒಂದು ಜಡ್ಜ್ಮೆಂಟಿಂದ ಟೆನ್ಷನಲ್ಲಿರೋ ಇಂದಿರಾ ಗಾಂಧಿ ಅವರು ಕಾಗೆ ಕೂರೋಕೆ ರೆಂಬೆ ಮುರಿಯೋಕೆ ಅನ್ನೋ ಒಂದು ಪರಿಸ್ಥಿತಿಗೋಸ್ಕರ ಕಾಯ್ತಾ ಇದ್ರು. ಆ ಒಂದು ಪರಿಸ್ಥಿತಿ ಏನಂತಂದ್ರೆ ಅದೇ ರೀಸನ್ ನಂಬರ್ ತ್ರೀ. ಸೊ ನಾನು ಆಗಲೇ ಹೇಳ್ದಂಗೆ ದೇಶದ ಪ್ರತಿಯೊಂದು ಕಡೆ ಇನ್ಫ್ಲೇಷನ್ನ ಕಾರಣದಿಂದ ಪ್ರೊಟೆಸ್ಟ್ ನಡೀತಾ ಇತ್ತು. ಬಿಹಾರಲ್ಲಿ ಆ ಪ್ರೊಟೆಸ್ಟ್ ನಡೀಬೇಕಾದ್ರೆ ಅಲ್ಲಿ ಪ್ರೊಟೆಸ್ಟರ್ಸ್ಗೆ ಸಪೋರ್ಟ್ ಮಾಡೋಕ್ಕೆ ಜೆ ಪಿ ನಾರಾಯಣ್ ಅಂತ, ಜಯಪ್ರಕಾಶ್ ನಾರಾಯಣ್ ಅಂತ ಆ ಪ್ರೊಟೆಸ್ಟ್ನ ಸಪೋರ್ಟ್ ಮಾಡ್ತಾ ಇದ್ರು. ಈ ಜೆ ಪಿ ನಾರಾಯಣ್ ಯಾರು? ಜೆ ಪಿ ನಾರಾಯಣಿಂದ ಇಂದಿರಾ ಗಾಂಧಿಗೆ ಏನು ತೊಂದರೆ ಇತ್ತು? ಸೊ ಜೆ ಪಿ ನಾರಾಯಣ್ ಬಗ್ಗೆ ಶಾರ್ಟ್ ಆಗಿ ಬೇಗ ತಿಳ್ಕೊಂಬಿಡೋಣ. ಜೆ ಪಿ ನಾರಾಯಣ್ ಅವರು ಹತ್ತೊಂಬತ್ತು ನೂರ ಎರಡರಲ್ಲಿ ಯು ಪಿಲಿ ಹುಟ್ಟಿದ್ರು. ಇವರು ಸೆಕೆಂಡರಿ ಎಜುಕೇಶನ್ ಪಾಟ್ನಾದಲ್ಲಾಯಿತು. ಅದಲ್ಲದೆ ಇವರು ಹೈಯರ್ ಎಜುಕೇಶನ್ ಯು ಎಸ್ಗೆ ಹೋಗಿದ್ರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಇಂಡಿಯಾಗೆ ವಾಪಸ್ ಬರ್ತಾರೆ. ಇಂಡಿಯಾಗೆ ವಾಪಸ್ ಬಂದ ಜೆ ಪಿ ನಾರಾಯಣ್ ಅವ್ರಿಗೆ ಮಹಾತ್ಮ ಗಾಂಧಿ ಅವರ ಒತ್ತಾಯದ ಮೇರೆಗೆ ಕಾಂಗ್ರೆಸ್ ಜಾಯ್ನ್ ಆಗ್ತಾರೆ. ಸೊ ಹೀಗಿದ್ದಾಗ ಇವರು ಡೆಫಿನೆಟ್ಲಿ ಒನ್ ಫ್ರೀಡಮ್ ಫೈಟರ್. ಬ್ರಿಟಿಷರ್ ವಿರುದ್ಧ ಸಿವಿಲ್ ಡಿಸೊಬಿಡಿಯಂಟ್ ಮೂವ್ಮೆಂಟ್ ಅಲ್ಲಿ ಭಾಗವಹಿಸಿ ನಾಸಿಕ್ ಜೈಲ್ ಸೇರ್ತಾರೆ. ಅದಲ್ಲದೆ ಗಾಂಧಿ ಅವರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಮಾಡಬೇಕಾದ್ರೆ ಜೆ ಪಿ ನಾರಾಯಣ್ ಅವರು ಹಜಾರಿಬಾಗ್ ಜೈಲಿಂದ ತಪ್ಪಿಸ್ಕೊಂಡು ಈ ಪ್ರೊಟೆಸ್ಟ್ ಅಲ್ಲಿ ಭಾಗವಹಿಸಿರ್ತಾರೆ. ಇವರು ಜೈಲಿಂದ ಹೊರಗೆ ಬರಬೇಕಾದ್ರೆ ಆಲ್ಮೋಸ್ಟ್ ಕಾಂಗ್ರೆಸ್ ಎರಡು ಭಾಗವಾಗಿ ಸ್ಪ್ಲಿಟ್ ಆಗಿತ್ತು, ಒಂದು ಲೆಫ್ಟ್ ವಿಂಗ್ ಅಂತ, ಒಂದು ರೈಟ್ ವಿಂಗ್ ಅಂತ. ಆಫ್ಟರ್ ಇಂಡಿಪೆಂಡೆನ್ಸ್ ಲೆಫ್ಟ್ ವಿಂಗ್ ಅದರ ಪವರ್ನ ಕಳ್ಕೊಂಡ್ಬಿಡ್ತು. ಹಾಗಾಗಿ ಜೆ ಪಿ ನಾರಾಯಣ್ ಅವರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ All India Railway Men's Federation ಅಲ್ಲಿ ಪ್ರೆಸಿಡೆಂಟ್ ಆಗಿ ಕೆಲಸ ನಿರ್ವಹಿಸ್ತಾರೆ. ಸೊ ಹತ್ತೊಂಬತ್ತು ನೂರ ನಲವತ್ತೇಳು ಆದ್ಮೇಲೆ ಇವ್ರಿಗೆ ಜವಾಹರ್ಲಾಲ್ ನೆಹರು ಅವರು ಡೆಪ್ಯೂಟಿ ಪಿ ಎಂ ಆಗಕ್ಕೆ ಇನ್ವಿಟೇಷನ್ ಕೂಡ ಕೊಟ್ಟಿರ್ತಾರೆ. ಬಟ್ ಇವ್ರಿಗೆ ಪ್ರಧಾನಮಂತ್ರಿ ಅಥವಾ ಪ್ರಧಾನಮಂತ್ರಿಯ ಸೀಟ್ ಮೇಲೆ ಯಾವುದು ಕೂಡ ಆಸೆ ಇಲ್ಲ. ಹಾಗಾಗಿ ಇವರು ಅದನ್ನ ತಿರಸ್ಕರಿಸ್ತಾರೆ. ಸೊ ಅದಾದ್ಮೇಲೆ ಕಾಂಗ್ರೆಸ್ ಮಾಡ್ತಾ ಇರೋ ದೌರ್ಜನ್ಯಗಳನ್ನ ನೋಡ್ಕೊಂಡು ಸಹಿಸ್ಕೊಂಡು ಬಂದಂತ ಜೆ ಪಿ ನಾರಾಯಣ್ ಅವರು ಕೊನೆಗೆ ಒಂದಿನ ಇಂಡಿಯನ್ ರೈಲ್ವೆ ಎಂಪ್ಲಾಯಿಗಳಿಗೆ ಸ್ಯಾಲ್ರಿ ಹೈಕ್ ಮಾಡೋ ಒಂದು ಪ್ರೊಟೆಸ್ಟ್ ಅಲ್ಲಿ ಜಾಯ್ನ್ ಆಗ್ತಾರೆ. ಸೊ ಇಲ್ಲಿಂದ ಇವ್ರಿಗೆ ಜನ ಬೆಂಬಲ ತುಂಬಾನೇ ಸಿಗ್ತಾ ಇರುತ್ತೆ. ಹೀಗಾಗಿ ಇವರು ಮುಂದೆ ಬರ್ತಾ ಬರ್ತಾ ಸ್ಟೂಡೆಂಟ್ಸ್ ಜೊತೆ ಕೂಡ ಅವ್ರ ಪ್ರೊಟೆಸ್ಟ್ಗೆ ಜಾಯ್ನ್ ಆಗ್ತಾರೆ. ಇದೇ ತರ ಪ್ರೊಟೆಸ್ಟ್ ನಡೀತಾ ಇರಬೇಕಾದ್ರೆ ಜೆ ಪಿ ನಾರಾಯಣ್ ಅವರು ಏನಂತ ಹೇಳ್ತಾರೆ ಅಂತಂದ್ರೆ, ಇಂದಿರಾ ಗಾಂಧಿ ಅವ್ರ ಮೇಲೆ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಪಾಸ್ ಮಾಡಿದೆ, ಹೀಗಾಗಿ ಪ್ರಧಾನಮಂತ್ರಿ ಅವರು ರಿಸೈನ್ ಮಾಡಬೇಕು ಅಂತ ಹೇಳ್ತಾರೆ. ಅದಲ್ಲದೆ ಇವರು ಜನಗಳಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಗೌರ್ಮೆಂಟ್ ಮಾತುಗಳನ್ನ ಯಾವುದು ಬಿಲೀವ್ ಮಾಡಬೇಡಿ ಅಂತ ಒಂದ್ ಸೆಂಟೆನ್ಸ್ ಹೇಳ್ತಾರೆ. ಬಟ್ ಇದೇ ಒಂದು ಟಾಪಿಕ್ ಇಟ್ಕೊಂಡು ಇಂದಿರಾ ಗಾಂಧಿ ಅವರು ದೇಶದಲ್ಲಿ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಜನಗಳನ್ನ ಸರ್ಕಾರದ ಅಪೋಸಿಟ್ ನಿಲ್ಲಿಸ್ತಾ ಇದ್ದಾರೆ ಅನ್ನೋ ಒಂದು ಕಾರಣ ಇಟ್ಕೊಂಡು ಎಮರ್ಜೆನ್ಸಿನ ತರೋ ಒಂದು ಯೋಚನೆ ಮುಂದೆ ತರ್ತಾರೆ. ಸೊ ಇಪ್ಪತ್ನಾಲ್ಕು ಜೂನ್ಗೆ ಸುಪ್ರೀಂ ಕೋರ್ಟ್ ಅದರ ಜಜ್ಮೆಂಟ್ ಕೊಟ್ಟಿತ್ತು. ಜೆ ಪಿ ನಾರಾಯಣ್ ಅವರು ಇಪ್ಪತ್ತೈದು ಜೂನ್ಗೆ ಈ ಒಂದು ಭಾಷಣನ ಬಿಹಾರಲ್ಲಿ ಕೊಟ್ಟಿದ್ರು. ಸೊ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಇಂದ ತಪ್ಪಿಸ್ಕೊಳ್ಳೋಕೆ ಇಂದಿರಾ ಗಾಂಧಿ ಅವರು ಜೆ ಪಿ ನಾರಾಯಣ್ ಅವರ ಭಾಷಣನ ಯೂಸ್ ಮಾಡಿಕೊಂಡು ಇಪ್ಪತ್ತೈದರ ಮಧ್ಯರಾತ್ರಿಯಿಂದ ಎಮರ್ಜೆನ್ಸಿನ ಜಾರಿಗೊಳಿಸಿ ದೇಶನ ಕತ್ಲಲ್ಲಿ ನೂಕ್ತಾರೆ. ಸೊ ಎಮರ್ಜೆನ್ಸಿ ಅಂದ್ರೆ ಏನು? ಈ ಎಮರ್ಜೆನ್ಸಿ ಬಗ್ಗೆ ಒಂಚೂರು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಈ ಎಮರ್ಜೆನ್ಸಿಯು ಭಾರತ ಸಂವಿಧಾನದ ಮುನ್ನೂರ ಐವತ್ತೆರಡು ಆರ್ಟಿಕಲ್ ಅಲ್ಲಿ ಮೆನ್ಷನ್ ಇದೆ. ಈ ಎಮರ್ಜೆನ್ಸಿಲಿ ಟೋಟಲ್ ಮೂರ್ ಟೈಪ್ಸ್ ಆಫ್ ಎಮರ್ಜೆನ್ಸಿ ಇದೆ. ಒಂದು ನ್ಯಾಷನಲ್ ಎಮರ್ಜೆನ್ಸಿ, ಎರಡನೇದು state emergency or presidential rule ಅಂತ ಹೇಳ್ಬೋದು, ಮೂರನೇದು ಬಂದ್ಬಿಟ್ಟು ಫಿನಾನ್ಷಿಯಲ್ ಎಮರ್ಜೆನ್ಸಿ. ಅಂದ್ರೆ ಇವು ನೇಮ್ಗಳು ನೋಡಿದ ತಕ್ಷಣನೇ ಅದ್ರ ಬಗ್ಗೆ ಗೊತ್ತಾಗುತ್ತೆ. ನ್ಯಾಷನಲ್ ಎಮರ್ಜೆನ್ಸಿ ಬಂದ್ಬಿಟ್ಟು ವಾರ್ ಟೈಮಲ್ಲಿ ಆರ್ ಎಕ್ಸ್ಟರ್ನಲ್ ಅಗ್ರೆಷನ್ ಟೈಮಲ್ಲಿ, ಇಂಟರ್ನಲ್ ಡಿಸ್ಟರ್ಬೆನ್ಸ್ಗಳ ಟೈಮಲ್ಲಿ ನ್ಯಾಷನಲ್ ಎಮರ್ಜೆನ್ಸಿನ ಯೂಸ್ ಮಾಡ್ತೀವಿ. ಇನ್ನು ಬಂದ್ಬಿಟ್ಟು ಪ್ರೆಸಿಡೆನ್ಷಿಯಲ್ ರೂಲ್. ಪ್ರೆಸಿಡೆನ್ಷಿಯಲ್ ರೂಲ್ ಅಂತಂದ್ರೆ ಯಾವಾಗಾದ್ರೂ ಸ್ಟೇಟ್ ಮಷಿನರಿ ಫೇಲ್ ಆದವಾಗ ಪ್ರೆಸಿಡೆನ್ಷಿಯಲ್ ರೂಲ್ನ ಸ್ಟೇಟ್ಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ. ಫಿನಾನ್ಷಿಯಲ್ ಎಮರ್ಜೆನ್ಸಿ ಅಂದ್ರೆ ಇಂಡಿಯಾ ಫಿನಾನ್ಷಿಯಲಿ ವೀಕ್ ಆದವಾಗ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಈ ಫಿನಾನ್ಷಿಯಲ್ ಎಮರ್ಜೆನ್ಸಿನ ತರ್ತಾರೆ. ಇಲ್ಲಿ ಇಂದಿರಾ ಗಾಂಧಿ ಅವರು ನ್ಯಾಷನಲ್ ಎಮರ್ಜೆನ್ಸಿನ ಇಂಪ್ಲಿಮೆಂಟ್ ಮಾಡಿರ್ತಾರೆ. ಸೊ ಇಪ್ಪತ್ತೈದು ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಧ್ಯರಾತ್ರಿಯಿಂದ ಎಮರ್ಜೆನ್ಸಿ ಇಂಪ್ಲಿಮೆಂಟ್ ಆಗುತ್ತೆ. ಜನ ಬೆಳಗ್ಗೆ ಎದ್ಬಿಟ್ಟು ರೇಡಿಯೋ ಆನ್ ಮಾಡಿದಾಗ ಇದನ್ನ ಕೇಳ್ತಾರೆ.
The President has proclaimed emergency. This is nothing to panic about. भाइयों और बहनों, राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है।
ಇಲ್ಲಿ ಇಂದಿರಾ ಗಾಂಧಿ ಅವರು ಏನು ಹೇಳ್ತಾರೆ ಅಂತಂದರೆ, ರಾಷ್ಟ್ರಪತಿಯವರು ಎಮರ್ಜೆನ್ಸಿನ ಪ್ರೊಕ್ಲೈಮ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಾ, ಎಮರ್ಜೆನ್ಸಿನ ಪ್ರೊಕ್ಲೈಮ್ ಮಾಡಬೇಕಾದ್ರೆ ಯಾವುದೇ ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳ ಜೊತೆ ಯಾವುದೇ ಥರದ ಮೀಟಿಂಗ್ಗಳನ್ನ ಮಾಡಿರಲಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಅವರು ಮೇಡಮ್ ಇಂದಿರಾ ಗಾಂಧಿ ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ತರೋಕ್ಕೆ ಮೂರು ರೀಸನ್ ಕೊಡ್ತಾರೆ. ಅವು ಮೂರು ರೀಸನ್ ಯಾವ್ಯಾವು ಅಂತಂದರೆ, ಕೆಲವು ಪೊಲಿಟಿಷಿಯನ್ಸ್, ಅಂದರೆ ಇವರು ಇಂಡೈರೆಕ್ಟಾಗಿ ಜೆ ಪಿ ನಾರಾಯಣ್ ಅವ್ರಿಗೆ ಹೇಳ್ತಾ ಇದ್ರು, ಕೆಲವು ಪೊಲಿಟಿಷಿಯನ್ಸ್ ಜನಗಳನ್ನ ಗೌರ್ಮೆಂಟ್ ವಿರುದ್ಧ ಎತ್ತು ಕೊಡ್ತಾ ಇದ್ದಾರೆ. ಎರಡನೇ ರೀಸನ್ ಏನು ಅಂತಂದರೆ, ದೇಶ ಫಿನಾನ್ಷಿಯಲಿ ತುಂಬ ಫಾಸ್ಟಾಗಿ ಮುಂದೆ ಬರೋ ಒಂದು ನೀಡಿದೆ, ಹಾಗಾಗಿ ನಾವು ಎಮರ್ಜೆನ್ಸಿನ ಪ್ರೊಕ್ಲೇಮ್ ಮಾಡಬೇಕಾಗುತ್ತೆ ಅಂತ ಎರಡನೇ ರೀಸನ್ ಹೇಳ್ತಾರೆ. ಸೊ ಮೂರನೇ ರೀಸನ್ ಏನು ಹೇಳ್ತಾರೆ, ಇಂಡಿಯಾದಲ್ಲಿ ಫಾರಿನ್ ಕಂಟ್ರಿಗಳು ಬಂದ್ಬಿಟ್ಟು ಇನ್ವೆಸ್ಟ್ ಮಾಡೋದ್ರಿಂದ ಇಂಡಿಯಾದ ಸ್ಟೆಬಿಲಿಟಿ ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಯಾಕೋ ಇವು ಮೂರು ರೀಸನ್ಸ್ ಸ್ಟೇಬಲ್ ಅಂತ ಅನ್ಸೋದಿಲ್ಲ. ಇವರು ಈವನ್ ಪ್ರೆಸ್ ಕಾನ್ಫರೆನ್ಸಿಗೆ ಬರಬೇಕಾದ್ರೆ ನಾನು ಏನು ಹೇಳಬೇಕು ಅಂತ ಪ್ರಿಪೇರ್ ಕೂಡ ಆಗಿ ಬಂದಿದ್ದಿಲ್ಲ. ಈ ಎಮರ್ಜೆನ್ಸಿಯಿಂದ ಭಾರತದ ಎಲ್ಲ ಕಡೆ ಇಂದಿರಾ ಗಾಂಧಿ ಸರ್ಕಾರದ ರಾಕ್ಷಸರು ತಾಂಡವ ಆಡ್ತಾಯಿದ್ರು. ಎಲ್ಲ ನ್ಯೂಸ್ ಪೇಪರ್ ಕಂಪನಿಗಳ ಎಲೆಕ್ಟ್ರಿಸಿಟಿ ಸಪ್ಲೈನ ಸ್ಟಾಪ್ ಮಾಡಲಾಗಿತ್ತು. ಅದೇ ರಾತ್ರಿ ಎಲ್ಲ ಅಪೋಸಿಷನ್ ಪಾರ್ಟಿಯ ಮೆಂಬರ್ಗಳನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ಹನ್ನೊಂದು ಸಾವಿರಕ್ಕೂ ಹೆಚ್ಚು ಅಪೋಸಿಷನ್ ಮೆಂಬರ್ಗಳನ್ನ ಜೈಲಿಗೆ ಹಾಕಿದ್ರು. ಅದರಲ್ಲಿ ವಾಜಪೇಯಿ ಅವರು ಕೂಡ ಆಗಿದ್ರು, ಲಾಲ್ ಕೃಷ್ಣ ಅಡ್ವಾಣಿ ಅವರು ಕೂಡ ಇದ್ರು, ಮತ್ತೆ ಮುಲಾಯಂ ಸಿಂಗ್ ಯಾದವ್ ಕೂಡ ಇದ್ರು. ಇನ್ನು ದೇಶದಲ್ಲಿ ನಡೀತಾ ಇರೋ ಪ್ರೊಟೆಸ್ಟ್ಗೆ ಸಪೋರ್ಟ್ ಮಾಡ್ತಾ ಇದ್ದ ಜೆ ಪಿ ನಾರಾಯಣ್ ಕೂಡ ಜೈಲ್ಗೆ ಹೋಗಿದ್ರು. ಜನಗಳನ್ನ ಒತ್ತಾಯದ ಮೇರೆಗೆ ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸ್ಗೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ತಾ ಇದ್ರು. ಯಾರು ಇದರ ಅಪೋಸಿಟ್ ಪ್ರೊಟೆಸ್ಟ್ ಮಾಡ್ತಾರೆ ಅವ್ರಿಗೂ ಕೂಡ ಜೈಲ್ಗೆ ಹಾಕಲಾಗ್ತಿತ್ತು. ಸೊ ಯಾರು ಈ ಟೈಮಲ್ಲಿ ಅರೆಸ್ಟ್ ಆಗಿದ್ರೋ ಅವರು ಬೇಲ್ಗೆ ಅಪ್ಲಿಕೇಶನ್ ಕೂಡ ಹಾಕೋಕ್ ಆಗ್ತಿದ್ದಿಲ್ಲ, ಯಾಕಂದ್ರೆ ಕೋರ್ಟ್ಗಳೆಲ್ಲ ಕೆಲಸ ಮಾಡೋಕೆ ನಿಲ್ಲಿಸ್ಬಿಟ್ಟಿದ್ವು. ಆ ಟೈಮಲ್ಲಿ ಪ್ರೆಸ್ ಸೆನ್ಸರ್ಶಿಪ್ ಕೂಡ ಬಂದಿತ್ತು. ಅಂದ್ರೆ ನ್ಯೂಸ್ ಪೇಪರಲ್ಲಿ ಏನು ಟಾಪಿಕ್ ಪ್ರಿಂಟ್ ಆಗುತ್ತೋ ಆ ಟಾಪಿಕ್ನ ಮಿಸ್ ಇಲ್ಲದೆ ಪ್ರಧಾನಮಂತ್ರಿ ಆಫೀಸ್ಗೆ ತೋರಿಸ್ಬಿಟ್ಟು ಅವರಿಂದ ಅಪ್ರೂವಲ್ ಪಡ್ಕೊಂಡ್ಬಿಟ್ಟು ಆಮೇಲೆ ನ್ಯೂಸ್ ಪೇಪರ್ ಪ್ರಿಂಟ್ ಮಾಡಲಾಗ್ತಿತ್ತು. ಈ ಎಮರ್ಜೆನ್ಸಿಯ ಪ್ರೆಷರ್ ಬರೀ ಇಂಡಿಯನ್ ಪ್ರೆಸ್ ರಿಪೋರ್ಟರ್ಸ್ಗಳ ಮೇಲೆ ಅಷ್ಟೇ ಇದ್ದಿಲ್ಲ, ಫಾರಿನ್ ಪ್ರೆಸ್ ರಿಪೋರ್ಟರ್ಸ್ ಮೇಲೆ ಕೂಡ ಈ ಒಂದು ಪ್ರೆಷರ್ ಕ್ರಿಯೇಟ್ ಆಗಿತ್ತು. ಅವ್ರನ್ನ ಇಮಿಡಿಯೇಟ್ ಆಗಿ ಇಂಡಿಯಾದಿಂದ ಹೊರ ಕಳಿಸಲಾಯಿತು. ಇಂಥ ಒಂದು ಪ್ರೆಸ್ ರಿಪೋರ್ಟರ್ಗಳಲ್ಲಿ ವಾಷಿಂಗ್ಟನ್ ಪೋಸ್ಟ್ ಅನ್ನೋ ನ್ಯೂಸ್ ಪೇಪರ್ನ ರಿಪೋರ್ಟರ್ ಲೂಯಿಸ್ ಎಂ ಸೈಮನ್ ಅವರು Sanjay Gandhi and his mother ಅನ್ನೋ ಒಂದು ಆರ್ಟಿಕಲ್ನ ಪ್ರಿಂಟ್ ಮಾಡಿದರು. ಆ ರಿಯಾಲಿಟಿನ ವರ್ಲ್ಡ್ ಮುಂದೆ ತರೋ ಪ್ರಯತ್ನ ಕೂಡ ಮಾಡಿದರು. ಸಂಜಯ್ ಗಾಂಧಿ ಅವರು ಐದು ಸೂತ್ರಗಳ ಅಜೆಂಡಾ ಅಂತಂದು ಹೇಳ್ಬಿಟ್ಟು ಒಂದು ರೂಲ್ಸ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಆ ಐದು ಸೂತ್ರಗಳು ಯಾವ್ಯಾವು ಅಂತಂದರೆ elimination of dowry, adult education, planting trees, eradication of caste system, family planning ಅಂತ. ಈ ಕೊನೆಯಲ್ಲೇನು ಹೇಳಿದ್ನಲ್ಲ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ, ಇದು ಬರೀ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಗಿರಲಿಲ್ಲ. ಇದನ್ನು ಇನ್ನೊಂದು ವರ್ಡಲ್ಲಿ ಹೇಳಬೇಕು ಅಂತಂದರೆ ಸ್ಟೆರಿಲೈಸೇಷನ್ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಅನ್ನೋ ಒಂದು ಅಜೆಂಡಾ ಕಾಂಗ್ರೆಸ್ನ ದೆಲ್ಲಿಯಿಂದ ಜನಗಳ ವೈಯಕ್ತಿಕ ವಿಚಾರಗಳವರೆಗೂ ತಂದಿತ್ತು. ಜನಗಳ ಮೂಲಭೂತ ಹಕ್ಕುಗಳನ್ನ ಎಮರ್ಜೆನ್ಸಿಗಳಿಂದ ಆಲ್ರೆಡಿ ಇವರು ಕಿತ್ಕೊಂಡ್ಬಿಟ್ಟಿದ್ರು. ಅದಲ್ಲದೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಅನ್ನೋ ಒಂದು ಅಜೆಂಡಾನ ಮುಂದೆ ಇಟ್ಟುಕೊಂಡು ಇವರು ಸಿಕ್ಕ ಸಿಕ್ಕ ಗಂಡು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಇವರು ನಸಬಂದಿ ಮಾಡಿಸಿದ್ರು. ಈ ನಸಬಂದಿ ಆ್ಯಂಡ್ ಸ್ಟೆರಿಲೈಸೇಷನ್ ಇವೆರಡೂ ನಿಮಗೆ ಅರ್ಥ ಆಗ್ತಾ ಇದ್ದಿಲ್ಲ ಅಂತಂದರೆ ದಯವಿಟ್ಟು ಹೋಗ್ಬಿಟ್ಟು ಗೂಗಲ್ ಆಂಟಿನ ಕೇಳಿ, ಹೇಳ್ತಾರೆ. ಈ ಇಂದಿರಾ ಗಾಂಧಿ ಗೌರ್ಮೆಂಟ್ ಈ ಥರನೂ ಮಾಡುತ್ತೆ ಅನ್ನೋ ಒಂದು ಯೋಚನೆ ಕೂಡ ಜನಗಳಿಗೆ ಇರಲಿಲ್ಲ. ಎಮರ್ಜೆನ್ಸಿ ಸ್ಟಾರ್ಟ್ ಆಗಿ ಇನ್ನೂ ಒಂದು ವರ್ಷ ಕೂಡ ಆಗಿರಲಿಲ್ಲ. ಅಷ್ಟೊತ್ತಿಗಾಗಲೇ ಅರವತ್ತು ಲಕ್ಷ ಜನಗಳಿಗೆ ನಸಬಂದಿ ಮಾಡಿದರು. ಈ ಅರವತ್ತು ಲಕ್ಷದಲ್ಲಿ ಹದಿನಾರನೇ ವಯಸ್ಸಿನ ಹುಡುಗರಿಂದ ಹಿಡಿದ್ಬಿಟ್ಟು ಎಪ್ಪತ್ತು ವಯಸ್ಸಿನ ವೃದ್ಧರು ಕೂಡ ಇದ್ರು. ಅದಲ್ಲದೆ ಕರೆಕ್ಟ್ ಆಪರೇಷನ್ ಇಲ್ಲದೆ ಆ್ಯಂಡ್ ಕರೆಕ್ಟ್ ಪ್ರೊಸೀಜರ್ ಇಲ್ಲದೆ ಕರೆಕ್ಟ್ ಟ್ರೀಟ್ಮೆಂಟ್ ಇಲ್ಲದೆ ಹತ್ತತ್ರ ಎರಡು ಸಾವಿರಕ್ಕೂ ಹೆಚ್ಚು ಜನ ಅವ್ರ ಪ್ರಾಣ ಬಿಟ್ಟರು. ಇದೇ ಥರ ಜರ್ಮನಿಯಲ್ಲಿ ಹಿಟ್ಲರ್ ಕೂಡ ಪಾಪ್ಯುಲೇಷನ್ ಕಂಟ್ರೋಲ್ ಅನ್ನೋ ಒಂದು ಕಾನ್ಸೆಪ್ಟ್ನ ಮುಂದೆ ಇಟ್ಕೊಂಡು ನಾಲ್ಕು ಲಕ್ಷ ಜನಗಳಿಗೆ ಮಾತ್ರ ಸ್ಟೆರಿಲೈಸೇಷನ್ ಮಾಡಿದರು. ಬಟ್ ಇಂಡಿಯಾ ಇವಾಗ ಆ ರೆಕಾರ್ಡ್ನ ಮುರಿದಿತ್ತು. ಸರ್ಕಾರ ಈ ಒಂದು ಕೀಳುಮಟ್ಟಕ್ಕೂ ಇಳಿಯುತ್ತಾ ಅನ್ನೋದು ಒಂದು ಯೋಚನೆ ಜನಗಳಿಗೆ ಬರಬೇಕು. ಸೊ ಅದಲ್ಲದೆ ಡೆಲ್ಲಿಯಲ್ಲಿ ಪ್ಲಾಂಟಿಂಗ್ ಟ್ರೀಸ್ ಅನ್ನೋ ಒಂದು ಅಜೆಂಡಾದಲ್ಲಿ ರೋಡ್ ಸೈಡಲ್ಲಿರೋ ಅಂಗಡಿಗಳನ್ನ, ಮನೆಗಳನ್ನ ಎಲ್ಲದರ ಮೇಲೆ ಬುಲ್ಡೋಸರ್ಸ್ಗಳನ್ನ ಹಾಯಿಸಿದ್ರು. ಇದ್ರ ವಿಷಯದಲ್ಲಿ ಯಾರಾದರೂ ಬಂದ್ಬಿಟ್ಟು ಅಪೋಸ್ ಮಾಡಿದವ್ರಿಗೆ ಅಲ್ಲೇ ಶೂಟ್ ಆ್ಯಂಡ್ ಸೈಟ್ ಆರ್ಡರ್ ಕೊಟ್ಟಿದ್ರು. ನೀವು ಒಂದ್ಸರ್ತಿ ಯೋಚನೆ ಮಾಡ್ಬೋದು ಯಾವ ರೇಂಜ್ಗೆ ಇಂಡಿಯಾದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಡಿಕ್ಟೇಟರ್ಶಿಪ್ ಬಂದಿತ್ತು ಅಂತ. ಆದರೆ ಪ್ರತಿ ಕಠಿಣ ರಾತ್ರಿ ಆದಮೇಲೆ ಸೂರ್ಯನ ಬೆಳಕು ಒಂದು ಒಳ್ಳೆ ದಿನಾನ ಶುರು ಮಾಡೇ ಮಾಡುತ್ತೆ. ಬಟ್ ಆದರೆ ಈ ಎಮರ್ಜೆನ್ಸಿ ಮುಗಿದ್ಮೇಲೆ ಇಂಡಿಯಾದಲ್ಲಿ ಯಾವುದೇ ಖುಷಿ ಅನ್ನೋ ಸಂದರ್ಭಗಳಿರಲಿಲ್ಲ. ಸೊ ಹೀಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ವಾಪಸ್ ತೊಗೊಂಡ್ರು. ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ವಾಪಸ್ ತಗೋತಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳ ಒತ್ತಾಯದ ಮೇರೆಗೆ ಅವ್ರಿಗೆ ಹೇಳಲಾಗಿತ್ತು, ಮುಂದೆ ಎಲೆಕ್ಷನ್ ಅಂತ ಆದರೆ ಮತ್ತೆ ನೀವೇ ಗೆಲ್ತೀರಾ, ದಯವಿಟ್ಟು ಎಮರ್ಜೆನ್ಸಿಗಳನ್ನ ತಕ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು. ಹೀಗೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳನ್ನ ಮಾತನ್ನ ಕೇಳ್ಬಿಟ್ಟು ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನ ತೆಗೆದುಹಾಕಿದ್ರು. ಈ ಒಂದು ಟ್ವೆಂಟಿ ಒನ್ ಮಂತಲ್ಲಿ ಇಂಡಿಯಾದಲ್ಲಿ ಏನೇನಾಯಿತು ಇದನ್ನ ಆಗಿನ ಜನ ಮರೆಯೋಕ್ಕಾಗಲ್ಲ. ನೆನಪಲ್ಲಿ ಇಟ್ಕೊಂಡ್ರೆ ಕೂಡ ನಿಮ್ಗೆ ಯಾರಿಗಾದ್ರೂ ಅವರು ಹೇಳಿರ್ತಾರೆ ಅಂತ ಅನ್ಕೊಂಡಿರ್ತೀನಿ. ಹೇಳಿದ್ದಿಲ್ಲ ಅಂತಂದರೆ ನನ್ನ ವಿಡಿಯೋ ನಿಮಗೆ ಹೆಲ್ಪ್ ಮಾಡಿರುತ್ತೆ. ಸೊ ಹೀಗೆ ಇಂದಿರಾ ಗಾಂಧಿ ಅವರು ಸುಪ್ರೀಂ ಕೋರ್ಟ್ ಕೊಟ್ಟಿರೋ ಜಡ್ಜ್ಮೆಂಟಿಂದ ದೂರ ಉಳ್ಕೊಂಡ್ರು. ಅದಷ್ಟೇ ಅಲ್ಲದೆ ಏನು ಮಾಡದ ಭಾರತದ ಜನಗಳು ಎಮರ್ಜೆನ್ಸಿಲಿ ಇಪ್ಪತ್ತೊಂದು ತಿಂಗಳುಗಳ ಕಾಲ ನರಕಯಾತನೆ ಅನುಭವಿಸಿದ್ರು. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಷ್ಟೆಲ್ಲ ಆಗಿದ್ರು ಕೂಡ ಮೊನ್ನೆ ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ರು ಸಂವಿಧಾನನ ಇವರು ರಕ್ಷಣೆ ಮಾಡ್ತಾ ಇದ್ದಾರಂತೆ. ಹೀಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮತ್ತೆ ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ. ಈ ಎಲೆಕ್ಷನಲ್ಲಿ ಜೆ ಪಿ ನಾರಾಯಣ್ ಅವರು ಕ್ರಿಯೇಟ್ ಮಾಡಿರೋ ಜನತಾ ಪಾರ್ಟಿ ಎಲೆಕ್ಷನ್ ವಿನ್ ಆಗಿಬಿಟ್ಟು ಮೊರಾರ್ಜಿ ದೇಸಾಯಿ ಅವರು ಭಾರತದ ಮೊದಲನೇ ಪ್ರಧಾನಮಂತ್ರಿ, ಅಂದರೆ ನಾನ್ ಕಾಂಗ್ರೆಸ್ ಪ್ರಧಾನಮಂತ್ರಿ. ಸೊ ಹೀಗೆ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎಪ್ಪತ್ತೈದರವರೆಗೂ ಕಾಂಗ್ರೆಸ್ ಭಾರತದ ಮೇಲೆ ಆಳ್ವಿಕೆ ನಡೆಸಿತು. ಹೀಗೆ ಜನತಾ ಪಾರ್ಟಿ ಐದು ವರ್ಷ ನಡೆಸಿದಾದ್ಮೇಲೆ ನಮ್ಮ ಭಾರತದ ಮೂರ್ಖ ಜನರು ಮತ್ತೆ ಇಂದಿರಾ ಗಾಂಧಿನ ಪ್ರಧಾನಮಂತ್ರಿಯಾಗಿ ಸೆಲೆಕ್ಟ್ ಮಾಡ್ತಾರೆ. ಸೊ ಭಾರತದ ಜನಗಳ ಮೇಲೆ ಒಂಚೂರು ಕನ್ಸರ್ನ್ ಇರ್ ಇಲ್ಲದೆ ಇರೋ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದಾಗ ಜನಗಳ ಮೇಲೆ ಇನ್ನೊಂದು ಘನಘೋರ ಕೃತ್ಯನ ಮಾಡ್ತಾರೆ. ಕರೆಕ್ಟಾಗಿರೋ ಇನ್ಫಾರ್ಮೇಷನ್ನ ಎಲ್ಲರವರೆಗೂ ಶೇರ್ ಮಾಡೋಕ್ಕೆ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you so much.